ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಚಾರ ಬಂದು ದಿನದ ಭವಿಷ್ಯದ ವಿಚಾರ. ಯಾರೆಲ್ಲ ನಮ್ಮ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸೊ ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತು ನಮ್ಮ ದಿನನಿತ್ಯ ನಮ್ಮ ದಿನ ಭವಿಷ್ಯ ಕಾರ್ಯಕ್ರಮವನ್ನು ಮಿಸ್ ಮಾಡ್ದಲೇ ನೋಡಿ ಅಂತ ಹೇಳ್ತಾ, ಮೊದಲನೆಯದಾಗಿ ಇಪ್ಪತ್ತ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದ ದಿನದ ಭವಿಷ್ಯ ಹೇಗಿದೆ ಅಂತ ನಾವು ನೋಡೋಣ. ಮೊದಲನೇದಾಗಿ ಮೇಷ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋಣ. ಸೊ ಇವತ್ತಿಂದ ಇವತ್ತು ದಿನ ಭವಿಷ್ಯದಲ್ಲಿ ಮೇಷ ರಾಶಿಯವರಿಗೆ ಇರುವಂಥದ್ದು ಒಳ್ಳೆಯ ದಿನ ಆಗಿರುತ್ತೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಹೊಸ ಬಂಧು ಮಿತ್ರರನ್ನ ಸಂಪರ್ಕ ಮಾಡುವಂಥದ್ದಾಗಿರ್ಬೋದು, ಮನೆಯಲ್ಲಿ ಮಕ್ಕಳಾಗಿರ್ಬೋದು ಅಥವಾ ಅಣ್ಣ ತಮ್ಮದಿರಾಗಿರ್ಬೋದು, ಅವ್ರಿಗೊಂದು ರೆಸ್ಪೆಕ್ಟನ್ನು ಕೊಡುವಂಥದ್ದು ಮತ್ತು ಒಳ್ಳೆಯ ರೀತಿಯ ಮಾತಾಡುವಂಥ ದಿನ ಅವ್ರದ್ದಾಗಿರುತ್ತೆ ಮೇಷ ರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ಹೇಗಿದೆ ಅಂತ ಬಂದಾಗ, ವೃಷಭ ರಾಶಿಯವ್ರದ್ದು ಯಾವಾಗ್ಲೂ ಸುತ್ತಾಟ ಆಗಿರುತ್ತೆ ಈ ದಿನ. ವೆಹಿಕಲಲ್ಲಿ ತುಂಬ ಹುಷಾರಾಗಿರಿ. ಸೊ ವೆಹಿಕಲ್ ಡಿಪಾರ್ಟ್ಮೆಂಟ್ ಏನು ಗಾಡಿಯನ್ನು ತಗೊಂಡು ಸ್ಪೀಡಾಗಿ ಹೊಡೆಯುವಂಥದ್ದು ಬೇಡ ಅಂತ ಹೇಳ್ತೀವಿ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ ವೃಷಭ ರಾಶಿಯವ್ರಿಗೆ. ಇನ್ನು ಮಿಥುನ ರಾಶಿಯವ್ರಿಗೆ ಹೇಗಿದೆ ದಿನ ಭವಿಷ್ಯ ಅಂತ ನೋಡೋಣ. ಸೊ ಮಿಥುನ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಇವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು, ಏನೇ ಕೆಲಸಗಳಿದ್ರು ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ, ಯಾವುದೇ ಥರದ್ದು ಡೌಟ್ ಇಲ್ಲ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಇವ್ರಿಗೂ ಸಹಿತನ ಕರ್ಕಾಟಕ ರಾಶಿಯವರಿಗೆ ಈ ದಿನ ಇವ್ರಿಗೂ ಸಹಿತನು ತುಂಬ ಚೆನ್ನಾಗಿದೆ. ಒಂದು ಒಳ್ಳೆಯ ಉತ್ತಮವಾದ ಸ್ನೇಹಿತರನ್ನ ಮೀಟ್ ಆಗ್ತಕ್ಕಂಥದ್ದು ಅಥವಾ ಕೆಲಸದಲ್ಲಿ ಇರ್ತಕ್ಕಂಥವ್ರು ಯಾರು ನಿಮ್ಮ ಬಾಸ್ ಆಗಿರ್ಬೋದು, ಯಾರೇ ಆದರೂ ಸಹಿತ ಇವತ್ತು ಒಂದು ಗೌರವದಿಂದ ನೋಡುವಂಥ ದಿನ ಇವತ್ತು ಇವ್ರದ್ದಾಗಿರುತ್ತೆ ಕರ್ಕಾಟಕ ರಾಶಿಯವ್ರದ್ದು. ಇನ್ನು ಸಿಂಹ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಸಿಂಹ ರಾಶಿಯವ್ರಿಗೆ ಈ ದಿನ ಅಷ್ಟೊಂದೇನು ಸ್ಟ್ರಾಂಗ್ ಆಗಿ ತೋರಿಸ್ತಿಲ್ಲ. ಸೊ ಅವ್ರಿಗೆ ಇವತ್ತು ಬ್ಯಾಡ್ ಕಮೆಂಟು ಅಂತ ಬರುವಂಥದ್ದು, ಸುಮ್ಮನೆ ಸುತ್ತಾಟ ಆಗ್ತಕ್ಕಂಥದ್ದು, ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದು ಅಥವಾ ಬಂಧು ಮಿತ್ರರಿಂದ ಸ್ವಲ್ಪ ಕಿರಿಕಿರಿ ಸಮಸ್ಯೆಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಗೃತ ಆಗಿರಿ ಸಿಂಹ ರಾಶಿಯವರು. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನದಲ್ಲಿ ಖಂಡಿತವಾಗಿ ಅವರಿಗೆ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಹೊರಗಡೆ ಹೋಗುವಂಥದ್ದು ಕಡೆ ಕೆಲಸದಲ್ಲಿ, ಮನೆಯಲ್ಲಾಗಿರ್ಬೋದು. ಸೊ ಇವತ್ತು ಒಂದು ಖುಷಿಯ ದಿನ ಅಂತಲೂ ನಾವು ಹೇಳ್ಬೋದು ಕನ್ಯಾ ರಾಶಿಯವರಿಗೆ. ಇನ್ನು ತುಲಾ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ.
ಸೊ ಅವ್ರಿಗೆ ಇವತ್ತು ಅಷ್ಟೊಂದೇನು ಚೆನ್ನಾಗಿರೋದಿಲ್ಲ. ಯಾಕೆಂದರೆ ಕಷ್ಟ ಅನ್ನುವಂಥದ್ದು, ಹಣಕಾಸಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು, ಬಂಧು ಮಿತ್ರರು ಸಹಿತನ ಒಂದು ಹಣಕ್ಕಾಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಕೆಲಸಕ್ಕೆ ನಿಮ್ಮನ್ನು ಪೀಡಿಸ್ತಕ್ಕಂಥ ದಿನ ತುಲಾ ರಾಶಿಯವ್ರದ್ದಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಅವರು ಮಾಡುವಂಥ ಕೆಲಸದಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಸೊ ಹಣಕಾಸು ಬರುವಂಥದ್ದಾಗಿರ್ಬೋದು, ಖಂಡಿತವಾಗಿ ಬರುತ್ತೆ ಈ ದಿನ. ಇನ್ನು ಧನುರ್ ರಾಶಿಯವರಿಗೆ ಹೇಗಿದೆ ದಿನ ಭವಿಷ್ಯ ಅಂತ ನೋಡೋಣ. ಸೊ ಅವ್ರಿಗೂ ಸಹಿತನೂ ಈ ದಿನ ತುಂಬ ಚೆನ್ನಾಗಿದೆ. ಧನುರ್ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು ಅಥವಾ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಒಂದು ಸಂತಸದ ದಿನ ಅಂತ ನಾವು ಹೇಳ್ಬೋದು ಧನುರ್ ರಾಶಿಯವರಿಗೆ. ಇನ್ನು ಮಕರ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಮಕರ ರಾಶಿಯವ್ರಿಗೂ ಸಹಿತನೂ ಈ ದಿನ ತುಂಬ ಚೆನ್ನಾಗಿದೆ. ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಮನೆಗಳಲ್ಲಾಗಿರ್ಬೋದು, ಏನೇ ಆದರೂ ಒಂದು ಖುಷಿಯ ದಿನ ಆಗಿರುತ್ತೆ ಮಕರ ರಾಶಿಯವ್ರದ್ದು. ಇನ್ನು ಕುಂಭ ರಾಶಿಯವ್ರದ್ದು ಹೇಗಿರುತ್ತೆ ಅಂತ ನೋಡೋಣ. ಸೊ ಕುಂಭ ರಾಶಿಯವ್ರದ್ದು ಇವತ್ತು ಇವರು ಮಾಡುವಂಥ ಕೆಲಸದಿಂದನೇ ಇವರಿಗೆ ಸಮಸ್ಯೆಗಳು ಬರ್ತಕ್ಕಂಥದ್ದು. ಏನಾದರೂ ಒಂದು ಕೆಲಸ ಮಾಡೋಕೆ ಹೋದಾಗ ಅಲ್ಲಿ ಒಂದು ಸಣ್ಣ ಎಡವಟ್ಟನ್ನು ಮಾಡಿಕೊಂಡು ಇದರಲ್ಲಿ ಏನಾದರೂ ಒಂದು ಸಮಸ್ಯೆಯನ್ನು ಉಂಟು ಮಾಡಿಕೊಳ್ಳುವಂಥ ದಿನ ಈ ದಿನ ಆಗಿರುತ್ತೆ ಕುಂಭ ರಾಶಿಯವರಿಗೆ. ಇನ್ನು ಕಡೆಯದಾಗಿ ಮೀನ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಅವ್ರಿಗೂ ಸಹಿತನೂ ಅಷ್ಟೊಂದು ಚೆನ್ನಾಗಿಲ್ಲ. ಸೊ ಕೆಲಸ ಕಾರ್ಯಗಳಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ಲ ಅಂತ ನಾವು ಹೇಳ್ಬೋದು. ಸೊ ಯಾರೆಲ್ಲರಿಗೂ ಗುಡ್ ಇದೆ, ಸೊ ಯಾರಿಗೆಲ್ಲ ಬ್ಯಾಡ್ ಇದೆ ಹಂಗಂದ ಮಾತ್ರಕ್ಕೆ ಆಗೋದಿಲ್ಲ. ನಿಮ್ಮ ದಶಾಭುಕ್ತಿಗಳು, ನಿಮ್ಮ ಕರ್ಮಗಳು ಸಹಿತನೂ ಇದಕ್ಕೆ ಸಪೋರ್ಟ್ ಮಾಡಬೇಕು. ಸೊ ಇದನ್ನು ತಿಳ್ಕೊಳ್ಳಿ. ಪ್ರತಿ ಭಾನುವಾರ ನಿಮಗೆ ಒಂದು ಮಾಟ ಮಂತ್ರದಾಗಿರ್ಬೋದು, ದೃಷ್ಟಿದೋಷದ ಬಗ್ಗೆ ಆಗಿರ್ಬೋದು, ಅದನ್ನ ಒಂದು ವಿಡಿಯೋ ಮುಖಾಂತರವಾಗಿ ನಾನು ಈ ವಾರ ತಿಳಿಸ್ತಾ ಇದ್ದೀನಿ. ಸೊ ಆ ದಿನ ಮಿಸ್ ಮಾಡ್ದಲೆ ಎಲ್ಲರೂ ನೋಡಿ. ಸೊ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.